ಆಸೆ ಇತ್ತು ನಾನು ಈ ಗಾಡೀಲಿ ವೀಲಿ ಹೊಡಿಬೇಕು ಅಂದರೆ ವೀಲಿ ಟೈಮಲ್ಲಿ ವೀಲಿ ಹೊಡಿಬೇಕು ಅಂತ ಆಸೆ ಇತ್ತು. ಬಟ್ ಮಾಡಿದೆ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಬಿಟ್ಟು ಎಲ್ಲರೂ ಮಾಡಿಗಿಟ್ಬಿಟ್ಟವ್ರೆ. ಇಷ್ಟು ಮಾಡಿದ್ರೆ ನಾನು ಹತ್ತತ್ರ 3 ಇಯರ್ಸು ಸ್ಟಂಟ್ ರೈಡಿಂಗ್ ಮಾಡಿ ಅಂತ ಗೊತ್ತಿಲ್ಲ, ನಾನ್ ಸ್ಟಾಪಾಗಿ ಹೋಯ್ತಾನೆ ಇದ್ದಾವೆ. ಮನೆಯವ್ರ ಹತ್ರ ದುಡ್ಡು ಇಸ್ಕೊಂಡ್ರೆ ಕ್ವಶನ್ ಮಾಡ್ತಾರೆ, ಬಟ್ ನಮ್ಮ ಮನೆಯವ್ರ ಹತ್ರ ನಾನು 1 ರೂಪಾಯಿ ಇದುವರೆಗೂ ಈಸ್ಕೊಂಡಿಲ್ಲ. ಅದಕ್ಕೆ ಈ ಥರ ಫ್ರೀಯಾಗಿ ಬಿಟ್ಟವ್ರೆ. ಬಟ್ ನಾನು ಸ್ಟಂಟ್ ರೈಡಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಕಲ್ತಿದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nitish.vg ಮಾತಾಡ್ತಿರೋದು. ಟೀಮ್ ಸ್ಟಂಟೆಕ್ಸ್ ಬ್ಯಾಂಗ್ಳೂರ್ ಹಾಗೂ stunt riders ranch Bangalore trainer ಕೂಡ ಮಾತಾಡ್ತಿರೋದು. ಇದು ಆ್ಯಕ್ಚುಲಿ Jupiter ಗಾಡಿ, TVSದು one of the most selling bike ಅಂತ ಹೇಳ್ಬೋದು. 2012-13 ಟೈಮಲ್ಲೆಲ್ಲ ಆವಾಗ ನ್ಯೂ ಅಡಿಷನ್ ಬಿಟ್ಟಿದ್ದು. ವಿಗೋ 125 ಆದಮೇಲೆ Jupiter ಬಿಡ್ತಾರೆ. ಆ ಗಾಡಿ ನಾವು ಹೊಸ್ದಾಗಿ ನಮ್ಮ ತಾತ ತಾಣುತ್ತೆ. ನಮ್ಮ ತಾತ 5 ಇಯರ್ಸ್ ಬ್ಯಾಕ್ ಡೆತ್ ಆಯಿತು. ಡೆತ್ ಆದಮೇಲೆ ನಮ್ಮ ತಾತ ಸತ್ತ ಮೇಲೆ 1 ಇಯರ್ ಮಾತ್ರ ಯೂಸ್ ಮಾಡಿದ್ದು ಈ ಗಾಡಿನ. ಆಮೇಲೆ ಸ್ಟಾಪ್ ಮಾಡಿಬಿಟ್ಟು ಗಾಡಿ ಇಂಜಿನ್ಗೆ ಬಂತು ಅಂತ ಹೇಳಿ. ಇವಾಗ ರೀಸೆಂಟಾಗಿ 1-2 ಮಂತ್ಸ್ ಬ್ಯಾಕು ಈ ಗಾಡಿನ ಫುಲ್ಲು ಕಂಪ್ಲೀಟಾಗಿ ರೀಸ್ಟೋರ್ ಮಾಡಿ, ಇಂಜಿನ್ ಕೆಲಸ ಮಾಡಿ, ಬ್ಯಾಟ್ರಿ ಎಲ್ಲ ಹೊಸದಾಕಿ, ಈಗ 2 ಇಯರ್ಸ್ ಆದಮೇಲೆ ಈ ಗಾಡಿನ ಸ್ಟಾರ್ಟ್ ಮಾಡಿದ್ದೀವಿ. ಓಡಾಡಿಸ್ಬೇಕು ಅಂತ ಅಲ್ಲ, ಆಫ್ಟರ್ ಆಲ್ ಒಂದು ವೀಲಿ ಹೊಡಿಯೋಕ್ಕೋಸ್ಕರ ಅಪ್ ಟು 8,000ವರೆಗೂ ಖರ್ಚು ಮಾಡಿ ಈ ಗಾಡಿನ ಆಸೆ ಇತ್ತು ನಾನು ಈ ಗಾಡೀಲಿ ವೀಲಿ ಹೊಡಿಬೇಕು ಅಂದರೆ ವೀಲಿ ಟೈಮಲ್ಲಿ ವೀಲಿ ಹೊಡಿಬೇಕು ಅಂತ ಆಸೆ ಇತ್ತು. ಬಟ್ ಇವಾಗ ವೀಲಿ ಎಲ್ಲ ಸರ್ಕಲ್ ಹೊಡಿಬೇಕು ಅಂತ ಆಸೆ ಇತ್ತು ನಮ್ಮ ತಾತನ ಗಾಡೀಲಿ. ಬಟ್ ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ ಆ ಡ್ರೀಮ್ನ. ಈ ಗಾಡಿನ ಹತ್ತತ್ರ ನಿಲ್ಲಿಸಿ ನಿಲ್ಲಿಸಿ ಎಲ್ಲ ನಿಮ್ಗೆ ಗೊತ್ತಾಗ್ಬೋದು, ಎಲ್ಲ ಲೈಟು, ಇದೇನಪ್ಪ ಇದು ಡೂಮು ಎಲ್ಲ ಒಡೆದೋಗ್ಬಿಟ್ಟೈತೆ, ಎಲ್ಲ ಬಿರ್ಕ್ ಬಿಟ್ಕೊಂಬಿಟ್ಟೈತೆ, ಎಲ್ಲ ವೈಬ್ರೇಷನ್ ಬಂದ್ಬಿಟ್ಟೈತೆ, ಗಾಡಿ ಓಡ್ಸೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆ ರೇಂಜ್ಗೆ ಆಗೋಗೈತೆ. ಬಟ್ ಗಾಡಿ ನಮ್ಮ ತಾತನ ನೆನಪಕ್ಕೋಸ್ಕರ ಇರಲಿ ಅಂದ್ಬಿಟ್ಟು ಈ ಗಾಡಿನ ಇನ್ನೂ ಮಾಡಿಕೊಂಡಿದ್ದೀವಿ. ಇಲ್ಲ ಅಂದಿದ್ರೆ ನಿಲ್ಸಿದ್ದು ನೋಡಿದ್ರೆ ಗಾಡಿ ಗುಜ್ರಿಗೆ ಹೋಗ್ಬಿಡ್ಬೇಕಾಯ್ತು. ಇನ್ನೊಂದು ಎಕ್ಸೆಲ್ ಐತೆ, ಅದನ್ನೂ ರೆಡಿ ಮಾಡ್ತೀನಿ. ಈ ಗಾಡೀಲಿ ಏನೇನು ಟ್ರಿಕ್ ಹೊಡಿಬೋದು ಅಂದರೆ ಸರ್ಕಲ್ಲು, ಸ್ಟ್ರೈಟ್ ವೀಲಿ ಹೊಡಿಬೋದು ಅಂದ್ಕೊತೀನಿ. ಅದಕ್ಕೆ ಅಂತಲೇ ಮಡ್ಗಾಡ್ ಬೇರೆ ಕುಯ್ಕೊಂಬಂದಿದ್ದೀನಿ. ಇದು ನಂಗೆ ಚಿಕ್ಕ ವಯಸ್ಸಲ್ಲೇ ಆಸೆ ಇತ್ತು. ಆವಾಗ ಚಪ್ರಿ ಮೈಂಡ್ ಸೆಟ್ಟು, ಎಷ್ಟೊಂದು ಜನ ಸ್ಟ್ರೀಟ್ ವೀಲರ್ಸ್ ಎಲ್ಲ ಈ ಥರ ಕುಯ್ತಾಯಿದ್ರು. ಆ ಥರ ನಾನು ಕುಯ್ದು ಬಿಟ್ಟಿದ್ದೀನಿ ಇವಾಗ ಚಪ್ರಿ ಥರ. ಬಟ್ ಆದರೆ ನಾನು ಈ ಗಾಡೀಲಿ ಹೊಡಿಬೇಕು ಅಂದರೆ ಹೆಲ್ಮೆಟು ಆಗಲಿ ಗ್ಲೌಸ್ ಆಗಲಿ ಏನು ಯೂಸ್ ಮಾಡಲ್ಲ, ಸ್ಲಿಪ್ಪರೇ ಹಾಕೊಂಡು ಹೊಡಿತೀನಿ. ನಾನು 10th ಸ್ಟ್ಯಾಂಡರ್ಡಲ್ಲಿ ಏನು ಅಂದ್ಕೊಂಡಿದ್ನೋ, ಯಾವ ಥರ ವೀಲಿ ಹೊಡಿಬೇಕು ಅಂದ್ಕೊಂಡಿದ್ನೋ, ಇವತ್ತು ಆ ಡ್ರೀಮ್ನ ಕಂಪ್ಲೀಟ್ ಮಾಡಿದ್ದೀನಿ. ಅದಕ್ಕೆ ಯಾವುದೇ ಥರ ಗೇರ್ಸ್ ಎಲ್ಲ ಏನೂ ಹಾಕೊಳಲ್ಲ. ನಾನು ಮಾಡ್ತಾ ಇರೋದು ಪ್ರೈವೇಟ್ ಪ್ರಾಪರ್ಟೀಲಿ, ನಮ್ಮದೇ ಸ್ಪಾಟಲ್ಲಿ, ನಮ್ಮ ತಾತನ ಜಾಗದಲ್ಲೇ ಮಾಡ್ತಾ ಇರೋದು. ನೀವು ನೋಡ್ಬೋದು, ನಾನು ಮಾಡೋ ಸ್ಟಂಟ್ಸ್ ಎಲ್ಲ ಪ್ರೈವೇಟಾಗೇ ಇರುತ್ತೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಯಾರೂ ನಾನು ಮಾಡಿದೆ ಅಂತ ಎಲ್ಲ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಮಾಡಿದ್ರೆ ಪ್ರೊಫೆಷ್ನಲಾಗಿ ಮಾಡಿ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಈ ಗಾಡಿ ಬಗ್ಗೆ ಬನ್ನಿ ಒಂದು ಸ್ಟಂಟ್ ಮಾಡಿ ತೋರ್ಸೋಣ.
ಆಫ್ಟರ್ ಲಾಂಗ್ ಟೈಮು ಬನ್ನಿ, ವೈಟ್ ಸ್ಟಂಟ್ ಮಾಡ್ತೀನಿ. ಪರವಾಗಿಲ್ಲಪ್ಪ, ನಾನು ಇದು ಬೈಕ್ ಸ್ಟಂಟ್ ಅಂತ ಅಂದ್ಕೊಂಡಿದ್ದೆ, ಆದರೂ ಪರವಾಗಿಲ್ಲ. ಈ ಗಾಡೀಲಿ ಸಕ್ಕತ್ತಾಗೆ ಮಾಡ್ತೀನಿ. ಸ್ವಿಚ್ ಬ್ಯಾಕ್ ಓಡಿಸ್ತೀನಿ, ನೋಡೋಣ ಹೆಂಗೆ ಓಡಿಸ್ತೀನಿ. ಎಲ್ಲ ಓಡಿಸಿ ಎಷ್ಟೊಂದು ದಿವಸ ಆಗ್ಬಿಟ್ಟೈತೆ. ಎಲ್ಲ ಈಸಿನೇ ಬ್ರೋ ಈ ಗಾಡೀಲಿ ಮಾಡೋದು. ಕೇಳಿಸ್ತೈತಾ ಬ್ರೋ? ನೀವು ಹತ್ರ ಇರಬೇಕು ಬ್ರೋ. ಫಸ್ಟ್ ಬೇಸಿಕ್ ವೀಲಿ ಹೊಡಿಯೋಣ. ಬೇಸಿಕ್ ಸರ್ಕಲ್ ಇದು. ಸಾಕು ಬ್ರೋ. ಫೈನಲಿ ಸರ್ಕಲ್ ಹೊಡೆದಿದ್ದಾಯ್ತು, ಸ್ಟ್ರೆಚ್ ವೀಲಿ ಹೊಡೆದಿದ್ದಾಯ್ತು, ಸ್ವಿಚ್ ಬ್ಯಾಕ್ ಹೊಡೆದೆ, ಇನ್ನೂ ಎಷ್ಟೊಂದು ಟ್ರಿಕ್ ಹೊಡೆದೆ, ಬಟ್ ಅದನ್ನ ವೀಡಿಯೋ ಕ್ಲಿಪ್ ಮಾಡಿಲ್ಲ. ಸಾಕು ಇಷ್ಟು. ನಾನು ಮಾಡಿದೆ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಬಿಟ್ಟು ಎಲ್ಲರೂ ಮಾಡ್ಗಿಡ್ಬಿಟ್ಟಾರೆ. ಇಷ್ಟು ಮಾಡಿದ್ರೆ ನಾನು ಹತ್ತತ್ರ 3 ಇಯರ್ಸು ಸ್ಟಂಟ್ ರೈಡಿಂಗ್ ಮಾಡಿ ನಾನಿವಾಗ ಈ ಗಾಡಿನ ಎತ್ಕೊಂಬಂದು ಸರ್ಕಲ್ ಹೊಡಿತಾ ಇರೋದು. ಈ ಗಾಡೀಲಿ ಇನ್ನೊಂದು ಏನಪ್ಪ ಪ್ರಾಬ್ಲಮ್ ಆಯಿತು ಅಂದರೆ, ಹೊಡಿಬೇಕಾದ್ರೆ ನೋಡ್ಬೋದು ಆಯಿಲ್ ಫುಲ್ಲು ತೊಟ್ಟಿಕ್ತೈತೆ. ಅದು ಹೆಂಗೆ ಅಂತ ಗೊತ್ತಿಲ್ಲ, ಏನೋ ತೊಟ್ಟಿಕ್ತಾನೆ ಐತೆ ಇವಾಗೂ. ಜಸ್ಟ್ ಒಂದೆರಡು ಸರ್ಕಲ್ ಹೊಡೆದಿಕ್ಕೇನೆ ಆಯಿಲ್ ಫುಲ್ಲು ತೊಟ್ಟಿಕ್ತೈತೆ, ಅದೇನು ಅಂತ ಗೊತ್ತಿಲ್ಲ. TVS ಕಂಪನಿಯಲ್ಲಿ ಯಾವುದೇ ಬೈಕ್ ತಗೊಂಡ್ರು ಬ್ರೀತರ್ ಮಾಡಲೇಬೇಕು. ಇನ್ ಕೇಸ್ ನಮ್ಮ ಪ್ರಕಾರ ಅಪಾಚಿ 310 ಬಿಟ್ಟು ಇನ್ನೆಲ್ಲ ಗಾಡಿಗೂ ಬ್ರೀತರ್ ಮಾಡಿದ್ರೇ ಏನು ಪ್ರಾಬ್ಲಮ್ ಇರೋಲ್ಲ. ನೀಟಾಗಿ ವೀಲಿ ಹೊಡೆದ್ರೆ ಇಂಜಿನ್ಗೆ ಆಯಿಲ್ ಸರ್ಕ್ಯುಲೇಟ್ ಆಗುತ್ತೆ ಬ್ರೀತರ್ ಮಾಡೋದ್ರಿಂದ. I think ಈ ಗಾಡಿಗೂ ಮಾಡಬೇಕು ಅನಿಸುತ್ತೆ, ಅದೇನು ಅಂತ ಗೊತ್ತಿಲ್ಲ. ನಾನ್ ಸ್ಟಾಪಾಗಿ ಹೋಯ್ತಾನೆ ಐತೆ ಆಯಿಲು. ಆಮೇಲೆ ಹೊಸ ಟೈರ್ಗಳಿಗೂ ಬೇರೆ ಹಾಕಿದೆ, ಹಿಂದೇನೋ ಹೊಸ ಟೈರು, ಮುಂದೇನೋ ಹೊಸ ಟೈರು. ಈಗ ಒಂದು ಸ್ವಲ್ಪ ವೀಲಿ ಹೊಡೆದಾದ್ಮೇಲೆ ಇನ್ನೂ ಎಲ್ಲ ವೈಬ್ರೇಷನ್ ಬಂದ್ಬಿಟ್ಟೈತೆ, ಟಕ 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 ಅಂತ ಸೌಂಡ್ ಬರ್ತೈತೆ.
ಓಕೆ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್. ನನಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ ನನ್ನ ಟೀಮ್ಮೇಟ್ಸ್ಗೆ ಮತ್ತು ಫಸ್ಟು ನನ್ನ ಫ್ಯಾಮಿಲಿಗೆ ಹೇಳಬೇಕು thanks. ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ, ನಾನು ಇಷ್ಟೆಲ್ಲ ಖರ್ಚು ಮಾಡಿ ನಾನು ಮಾಡ್ಕೊಳ್ಳೋಕೆ ಬಿಟ್ಟಿರೋದು ಹೆಚ್ಚು. ಎಷ್ಟೊಂದು ಜನ ಪೇರೆಂಟ್ಸು ಯಾರಿಗೂ ಬಿಡಲ್ಲ ಈ ಥರ ಎಲ್ಲ ಪ್ರಾಪರ್ಟಿಲೆಲ್ಲ ಈ ಥರ ಮಾಡ್ಕೊಳ್ಳೋಕ್ಕೆ. ಬಟ್ ನನಗೆ ಬಿಟ್ಟಿರೋದು ತುಂಬ ಖುಷಿಯಾಗುತ್ತೆ. ನಮ್ಮ ಮನೇಲಿ ನನ್ನ ಏನಂತೂ ಕ್ವಶನ್ ಮಾಡಲ್ಲ ಅಂತ ಕಾರಣ ಹೇಳಿದ್ರೆ, ಮನೆಯವ್ರ ಹತ್ರ ದುಡ್ಡು ಇಸ್ಕೊಂಡ್ರೆ ಕ್ವಶನ್ ಮಾಡ್ತಾರೆ. ಬಟ್ ನಮ್ಮ ಮನೆಯವ್ರ ಹತ್ರ ನಾನು 1 ರೂಪಾಯಿ ಇದುವರೆಗೂ ಈಸ್ಕೊಂಡಿಲ್ಲ. ಅದಕ್ಕೆ ಈ ಥರ ಫ್ರೀಯಾಗಿ ಬಿಟ್ಟವ್ರೆ. ಬಟ್ ನಾನು ಸ್ಟಂಟ್ ರೈಡಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಕಲ್ತಿದ್ದೀನಿ. ಬಟ್ ಇದರಲ್ಲಿ ನನಗೆ ಫ್ಯೂಚರ್ ಐತೆ ಅಂತ ನನಗೆ ಗೊತ್ತು. ಬಟ್ ಇವಾಗಿಲ್ಲ ಇರ್ಬೋದು, ಬಟ್ ಫ್ಯೂಚರಲ್ಲಿ ನಾನು ಮಾಡ್ಕೊತೀನಿ. ನನಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊತೀನಿ. ಬಟ್ ಇವಾಗ ಇನ್ನೊಂದು ಸ್ವಲ್ಪ ದಿವಸ ಸ್ಟಂಟ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಇವಾಗ. ಹೊಸ ಮನೆ ಬೇರೆ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ. ಅದರಲ್ಲಿ ಒಂದು ಚಾಲೆಂಜ್ ತಗೊಂಡು, ಏನಪ್ಪ ಅದು, ಪಾಯ ತೋಡ್ತೀನಿ ಅಂತ ಹೋಗ್ಬಿಟ್ಟು ಕೈಲೆಲ್ಲ ಬೊಬ್ಬೆ ಬಂದ್ಬಿಟ್ಟೈತೆ, ನೋಡ್ಬೋದು ನೀಟಾಗಿ. 3 ಇಯರ್ಸ್ ಥೂ 3 ದಿವಸ ಗಾಡಿ ಹ್ಯಾಂಡಲ್ಗೆ ಬ್ರೇಕೇ ಹಿಡಿಯೋಕ್ಕಾಯ್ತಿರ್ಲಿಲ್ಲ, ಅಷ್ಟು ಗಟ್ಟಿ ಆಗೋಗಿತ್ತೆ ಕೈಯೆಲ್ಲ. ನಿನ್ನೆನೂ ಅಷ್ಟೇ ಪ್ರಾಕ್ಟೀಸ್ ಮಾಡಿ ಫುಲ್ಲು NS ಅಲ್ಲೆಲ್ಲ ಫುಲ್ಲು ಒಂಥರ ಆಗೋಗೈತೆ. ಆ್ಯಕ್ಚುಲಿ ನಾನು ಡೈಲಿ ವರ್ಕೌಟ್ ಮಾಡ್ತೀನಿ, ಲೆಗ್ಗೆಲ್ಲ ಸ್ಟ್ರೆಂತ್ನಿಂಗ್ ಮಾಡ್ತಾಯಿದ್ದೀನಿ. ಎಲ್ಲರೂ ಇವಾಗ ಬರ್ತಾ ಇರೋ ನ್ಯೂಸ್ ಪ್ರಕಾರ ಎಲ್ಲರೂ ಜಿಮ್ಗೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಮನೇಲಿ ಎಕ್ಸಸೈಸ್ ಮಾಡಿ. ಎಲ್ಲರೂ ಫ್ರೀ ಎಕ್ಸಸೈಸ್ ಮಾಡಿ ಸಾಕು. ಬೋನ್ ಸ್ಟ್ರೆಚಸ್ಸು ಅಂಥದ್ದೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇಷ್ಟು ಹೇಳ್ತಾ ಎಲ್ಲರಿಗೂ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಬಾಯ್.